ಲಾಂಗ್ ಹಿಡಿದು ರೀಲ್ಸು ಯುವಕನ ಚಳಿ ಬಿಡಿಸಿದ್ದಾರೆ ಪೊಲೀಸರು. ದರ್ಶನ ಅಭಿಮಾನಿಗೆ ಬೆವರಿಳಿಸಿದ್ದಾರೆ ಮಂಡ್ಯ ಪೊಲೀಸರು. ಇದ್ರೆ ನೆಮ್ಮದಿಯಾಗಿರ್ಬೇಕು ಅಂತ ಲಾಂಗ್ ಹಿಡಿದು ಹುಚ್ಚಾಟವನ್ನ ಮೆರೆದಿದ್ದಾರೆ. ಸುಮ್ಮನೆ ಇದ್ದಿದ್ರೆ ನೆಮ್ಮದಿಯಾಗಿರ್ಬೋದಿತ್ತು, ಆದ್ರೆ ಲಾಂಗ್ ಹಿಡಿದು ರೀಲ್ಸ್ ಮಾಡಿರುವಂತ ಯುವಕನ ಚಳಿ ಬಿಡಿಸಿದ್ದಾರೆ. ದರ್ಶನ ಅಭಿಮಾನಿಗೆ ಬೆವರಿಳಿಸಿದ್ದಾರೆ ಮಂಡ್ಯ ಪೊಲೀಸರು. ಇದ್ರೆ ನೆಮ್ಮದಿಯಾಗಿರ್ಬೇಕು ಅಂತ ಲಾಂಗ್ ಹಿಡಿದು ಹುಚ್ಚಾಟವನ್ನ ಮೆರೆದಿದ್ದಾರೆ. ದರ್ಶನ್ ಫ್ಯಾನ್ ಆಗಿರುವಂತಹ ಪವನ್ ಕುಮಾರ್ ಆತ ಮಾಡಿರುವಂತಹ ರೀಲು ವೈರಲ್ ಆಗಿದೆ. ಅದನ್ನ ವೀಕ್ಷಿಸಿದಂತಹ ಮಂಡ್ಯ ಪೊಲೀಸರಿಂದ ಆರೋಪಿಯನ್ನು ವಶಕ್ಕೆ ಪಡೆದಿದ್ದಾರೆ. ಠಾಣೆ ಮುಂದೆ ಕ್ಷಮೆಯನ್ನ ಕೇಳಿಸಿ ಎಚ್ಚರಿಕೆಯನ್ನ ಕೊಟ್ಟು ಬಿಡುಗಡೆ ಮಾಡಿದ್ದಾರೆ.
ಇದ್ರೆ ನೆಮ್ಮದಿಯಾಗಿರ್ಬೇಕು.
ಸರ್, ದಯವಿಟ್ಟು ಕ್ಷಮಿಸಿ ಎಲ್ಲರಿಗೂ. ನಾನು ಆಂಬುಲೆನ್ಸ್ ಡ್ರೈವರು ಸರ್. ಎರಡು ವರ್ಷ ಆಗಿತ್ತು ನಾನು ಇಲ್ಲಿಗೆ ಬಂದು. ಇವತ್ತೇ ಬಂದಿರೋದು. ನನ್ನ ತಂದೆ ಕಾರ್ಯ ಇತ್ತು, ಇವತ್ತು ಮೊಕ್ಕೆ ಹಬ್ಬ ಮಾಡ್ತಿದ್ದೆ. ಅದಾದ್ಮೇಲೆ ಫ್ರೆಂಡ್ಸ್ ಎಲ್ಲ ಸೇರಿ ಇದು ಮಾಡಿದ್ದು. ಅದು ಮೂರು ವರ್ಷದ ಹಳೆ ಫೋಟೋ ಸರ್. ಅದೇನೋ ಅಪ್ಲೋಡ್ ಆಗೈತೆ. ಫ್ರೆಂಡ್ಸ್ಗಳೆಲ್ಲ ಸೇರ್ಸ್ಕೊಂಡು ಮಾಡು ಅಂತಂದು ಮಾಡ್ಬಿಟ್ಟೆ. ದಯವಿಟ್ಟು ಕ್ಷಮಿಸಿ. ಮತ್ತೆ ಇನ್ಯಾರು ಈ ಥರ ಕೆಲಸ ಮಾಡೋಕೆ ಹೋಗ್ಬೇಡಿ ಸರ್. ದಯವಿಟ್ಟು ಕ್ಷಮಿಸಿ ಎಲ್ಲ.
ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಇನ್ಸ್ಟಾಗ್ರಾಮ್ ಪೋಸ್ಟನ್ನು ಅವನು ಪವನ್ ಕುಮಾರ್ ಅಂತೇಳಿ ಮಂಡ್ಯ ಗ್ರಾಮಾಂತರ ಠಾಣಾ ವ್ಯಾಪ್ತಿಯ ಕಾರಸ್ವಾಡಿ ಗ್ರಾಮದವನು. ಈತ ಒಂದು ಲಾಂಗನ್ನು ಹಿಡ್ಕೊಂಡು ಅದಕ್ಕೆ ಹಿಂದೆ ಸಾಂಗ್ಸನ್ನು ಪ್ಲೇ ಮಾಡಿಕೊಂಡು ಡಾನ್ ರೀತಿಯಲ್ಲಿ ಒಂದು ಪೋಸ್ಟನ್ನು ಹಾಕಿದ್ದ. ಆ ಪೋಸ್ಟನ್ನು ಹಾಕಿದ ಮೇಲೆ ಅದು ನಮ್ಮ ಸೋಷಿಯಲ್ ಮೀಡಿಯಾ ಮಾನಿಟ್ರಿಂಗ್ ಸೆಲ್ ಅವರ ಒಂದು ಗಮನಕ್ಕೆ ಬಂತು. ಗಮನಕ್ಕೆ ಬಂದ ಮೇಲೆ ಆತನನ್ನು ನಾವು ನಿನ್ನೆ ಪೊಲೀಸ್ ಠಾಣೆಗೆ ಕರೆಸಿ ಆತನನ್ನು ಹೆಚ್ಚಿನ ಒಂದು ಎನ್ ವಿಚಾರಣೆ ಮಾಡಲಾಗಿ ಆತ ಅದು ಕಳೆದ ಮೂರು ವರ್ಷಗಳ ಹಿಂದೆ ಆ ಒಂದು ರೀಲ್ಸನ್ನು ಮಾಡಿದ್ದ, ಅದನ್ನು ಈಗ ಯಾರನ್ನು ತನ್ನ ಫ್ರೆಂಡ್ಸ್ ಅಪ್ಲೋಡ್ ಮಾಡಿದ್ದಾರೆ ಅಂತ ಹೇಳಿ ಹೇಳಿಕೆಯನ್ನು ಕೊಟ್ಟಿದ್ದಾನೆ. ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಇನ್ಸ್ಟಾಗ್ರಾಮ್ ಪೋಸ್ಟನ್ನು ಅವನು ಪವನ್ ಕುಮಾರ್ ಅಂತೇಳಿ ಮಂಡ್ಯ ಗ್ರಾಮಾಂತರ.